Kalaburgi ಯ Basaveshwara Colony ಯಲ್ಲಿ ಶ್ರೀ ಗುರು ಸಾರ್ವಭೌಮರ ಮಧ್ಯಾರಾಧನೆಯ ಬಹಳ ವೈಭವದಿಂದ ನಡೆಯಿತು. ಈ Rayara Matha ವು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪ್ರಾರಂಭವಾಗಿತ್ತು. ಆಗಿನಿಂದಲೂ ಶ್ರೀ ಗುರುರಾಯರ ಆರಾಧನೆಯನ್ನು ನಡೆಯುತ್ತಲೇ ಇತ್ತು. ಕಾರಣಾಂತರಗಳಿಂದ ಮತ್ತೆ ಕಟ್ಟಡದ ಮರುವಿನ್ಯಾಸ, ನವೀಕರಣ ಮತ್ತು ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜುಲೈ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಶ್ರೀ ಸತ್ಯಾತ್ಮ ತೀರ್ಥ ಶ್ರೀಪಾದಂಗಳವರ ಅಮೃತ ಹಸ್ತದಿಂದ ಏಕಶಿಲಾ ಬೃಂದಾವನ ಪ್ರತಿಷ್ಠಾಪಿಸಲಾಯಿತು. ಮಠದ ಎಲ್ಲ ಸದಸ್ಯರು, ಭಕ್ತರು ಎಲ್ಲರೂ ಸೇರಿ ದೇಣಿಗೆ ಸಂಗ್ರಹಿಸಿ ಸುಮಾರು ಐವತ್ತು ಲಕ್ಷ ರೂಗಳಿಂದ ನವೀಕರಿಸಲಾಗಿದೆ. ನವೀಕರಿಸಿದ ಮೇಲೆ ಇದು ಮುನ್ನೂರ ಐವತ್ನಾಲ್ಕನೆಯ ಗುರುರಾಯರ ಆರಾಧನಾ ಮಹೋತ್ಸವ ಮೂರು ದಿನಗಳ ಕಾಲ ನಡೆಯಲಿದ್ದು, ಇಂದು ಮಧ್ಯಾರಾಧನೆಯ ಪ್ರಯುಕ್ತ ಬೆಳಗ್ಗೆ ಪಾರಾಯಣ, ಅಷ್ಟೋತ್ತರ, ಪಂಚಾಮೃತ ಅಭಿಷೇಕ, ಅಲಂಕಾರ ಮಾಡಲಾಯಿತು. ನಂತರ ಭಕ್ತರೆಲ್ಲರೂ ಸೇರಿ ಗರ್ಭಗುಡಿಗೆ ಪ್ರದಕ್ಷಿಣೆ ಹಾಕಿ ಪಲ್ಲಕ್ಕಿ ಸೇವೆ ಮತ್ತು ಭವ್ಯ ರಥೋತ್ಸವವನ್ನು ಕಾಲೋನಿಯ ಎಲ್ಲ ಭಕ್ತರು, ಮಹಿಳೆಯರು, ಮಕ್ಕಳು ಸೇರಿ ಭಜನೆ ಮತ್ತು ಕೋಲಾಟಗಳಿಂದ ಮೂಲಕ ರಥವನ್ನು ಮಠದ ಮುಂದಿರುವ ರಸ್ತೆಯಲ್ಲಿ ರಥೋತ್ಸವವನ್ನು ನೆರವೇರಿತು.
ಇಂದು ನಮ್ಮನೆ ಕನಕ ಬಾರೆ ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ನಮ್ಮನಿ ತನಕ, ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ, ನಮ್ಮನಿ ತನಕ.
ನಂತರ ಭೀಮ್ಸೇನ್ ಆಚಾರ್ ಜೋಶಿ ಮತ್ತು ಜಯತೀರ್ಥ ಆಚಾರ್ ಹುಣಸಗಿ ಅವರಿಂದ ಪ್ರವಚನ ಕಾರ್ಯಕ್ರಮ ನಡೆಯಿತು.
ಆ ಗ್ರಂಥಕ್ಕೆ ಓದಿದವರಿಗೆ ಕೇಳಿದವರಿಗೆ ಮಂಗಳ ಆಗ್ಬೇಕು. ಅದಕ್ಕೆ ನೀವು ಕೇಳಿದ್ರೆ ನಿಮಗೆಲ್ಲ ಮಂಗಳ ಆಗ್ತದೆ ನಿಸ್ಸಂಶಯವಾಗಿ. ದಯಮಾಡಿ ಶಾಂತ ರೀತಿಯಾಗಿ ಕೂತು ಕೇಳಬಹುದು. ಯಾಕಂದ್ರೆ ರಾಯರು ಪ್ರೀತರಾಗಬೇಕಾದ್ರೆ ಜ್ಞಾನ ಕಾರ್ಯದಿಂದ ಸುಮ್ಮನೆ ನಲವತ್ತೆಂಟು ನಲವತ್ತೊಂಬತ್ತು ಗ್ರಂಥ ರಚನೆ ಮಾಡ್ಯಾರ ರಾಯರು. ಬರೇ ಪವಾಡ ಕೇಳಿದ್ರೆ ನೀವು ನೌಕರಿ ಕೊಟ್ಟರು, ಲಗ್ನ ಮಾಡಿಸಿದ್ರು, ಅದು ಇವೆಲ್ಲ ಸಾಮಾನ್ಯ. ಗ್ರಂಥ ಏನದ ಪರಿಮಳ ಬರ್ತಾರೆ ಸುಧಾಕ. ಆ ಮಹಾ ಪರಿಮಳ ನೋಡ್ಲಾರ್ದೆ ಸುಧಾ ಅರ್ಥ ಆಗುದಿಲ್ಲ ಅಲ್ಲಿ. ಹಾಗೆ ಇದು ಕೃಷ್ಣಾಮೃತ ಮಹಾರ್ಣವ ಅಂತ ಇದು ಗ್ರಂಥ. ಕೆಲವು ನಿಮಿಷಗಳವರೆಗೆ ಅಷ್ಟೇ ಹೇಳ್ತೀನಿ. ಮೊದಲು ಮಂಗಳಾಚರಣೆ ಮಾಡ್ತಾ ಇದ್ದಾರೆ. ಅರ್ಚಿತ ಸಂಸ್ಕೃತೋ ಧ್ಯಾತ ಕೀರ್ತಿತ ಕಥಿತ ಶ್ರುತಾ ಯೋ ದದ್ಯಾತ್ ಅಮೃತತ್ವಮಯಿ ಸಾಮಾಂ ರಕ್ಷತು ಕೇಶವ.
ಭಗವಂತನ ಅರ್ಚನೆ, ಭಗವಂತನ ಸ್ಮರಣೆ, ಕೀರ್ತನೆ ಮಾಡಬೇಕು ಅಂದ್ರೆ ಭಾಗವತಾದಿ ಹೇಳಬೇಕು, ಕೇಳಬೇಕು. ಕಥಿತ ಅಂದ್ರೆ ಹೇಳೋದು, ಶ್ರುತ ಅಂದ್ರೆ ಕೇಳುವುದು. ಎಷ್ಟು ಆರು ಭಗವಂತನ ಆರಾಧನೆ ಸಲುವಾಗಿ ಆರು ರೀತಿಯಿಂದ ಆರಾಧನೆ ಮಾಡ್ರಿ ಅಂತ ಶ್ರೀಮದಾಚಾರ್ಯರು ಹೇಳ್ತಾ ಇದ್ದಾರೆ. ಅದಕ್ಕೆ ಆಚಾರ್ಯರು ಅಂತಾರ, ಸಾಮಾಂ ರಕ್ಷತು ಕೇಶವ. ಹಾಗ ಐದು ಭೇದಗಳು, ಆಮೇಲೆ ಜೀವ ಪರಮಾತ್ಮದಲ್ಲಿ ಭೇದವೇ ಇದೆ, ಎಂದೂ ಐಕ್ಯ ಕಲ್ಪನಾ ಮಾಡಬಾರ್ದು. ಅದಕ್ಕೆ ಇಲ್ಲೊಂದು ಆಚಾರ್ಯರು ಒಂದು ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ಶಾಮಿ ಶಾಂತಯೇ ತಸ್ಯ ಕೃಷ್ಣಾಮೃತ ಮಹಾರ್ಣವಂ. ನಾವೆಲ್ಲರೂ ತಾಪತ್ರಯದಾಗ ಸಿಕ್ಕಿವಿ, ಪಾಮರಾಗಲಿ ಪಂಡಿತ ಆಗಲಿ.
ನಂತರ ಚಂಡೆ ವಾದ್ಯಗಳಿಂದ ಮಹಾಮಂಗಳಾರತಿ ಜರುಗಿತು. ಭಕ್ತರು ತಮ್ಮ ಮನಸ್ಸಿನ ಇಷ್ಟಾರ್ಥಗಳನ್ನು ಈಡೇರಿಸು ತಂದೆ ಎಂದು ಭಕ್ತಿಯಿಂದ ರಾಯರಲ್ಲಿ ಕೇಳಿಕೊಂಡು ಮಂಗಳಾರತಿ ತೆಗೆದುಕೊಂಡರು. ಬಂದಂಥ ಭಕ್ತರಿಗೆಲ್ಲ ತೀರ್ಥ ಪ್ರಸಾದ ವ್ಯವಸ್ಥೆ ಮಾಡಲಾಗಿತ್ತು. ಹೀಗೆ Kalaburgi ಯ Basaveshwara Colony ಯಲ್ಲಿ ಗುರು ರಾಯರ ಮಧ್ಯಾರಾಧನೆಯ ಬಹಳ ವೈಭವದಿಂದ ನಡೆಯಿತು.
ಪರ್ಯಂತಂ ಗುರುನಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸತ್ಯಾಭಿದ್ಧ ಕರಾಬ್ಜೋತಾನ್ ಪಂಚಾಶದ್ ವರ್ಷ ಪೂಜಕಾನ್ ಸತ್ಯಪ್ರಮೋ ತೀರ್ಥಾರ್ಯಾನ್ ನೌಮಿನ್ಯಾಸುದಾರತಾನ್. ಹರಿ ಓಂ. ನನ್ನ ಹೆಸರು ಕಲ್ಯಾಣಾಚಾರ್ಯ ಜೋಶಿ ಅಂಥೇಳಿ. ನಾನು ಈ ಗುಡಿ ಯಾವತ್ತಿನಿಂದ ಸ್ಥಾಪನೆ ಆಗಿದೆ ಅವತ್ತಿನಿಂದ ನಾನು ಏಳು ವರ್ಷ ಅರ್ಚಕನಾಗಿ ಇಲ್ಲಿ ಕೆಲಸ ಮಾಡಿದ್ದೇನೆ. ಈ ರಾಯರ ವೃಂದಾವನ ಮೊದಲಿನ ವೃಂದಾವನ ಸ್ವಲ್ಪ ಬಾಗಿತ್ತು ಅಂತ ತಿಳ್ಕೊಂಡು ಇದು ರೆನೋವೇಷನ್ ಆದಮೇಲೆ ಹೊಸ ವೃಂದಾವನವನ್ನು ಪುನಃ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇದು ಮೊದಲು ಪ್ರತಿಷ್ಠಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಎಂಬತ್ತೆಂಟು ಫೆಬ್ರವರಿ ಏಳು ತಾರೀಕು ಆಗಿತ್ತು. ಈಗ ಮೂವತ್ತೊಂಬತ್ತು ವರ್ಷದಿಂದ ಈ ಮಠ ಸರಿಯಾದ ರೀತಿಯಲ್ಲಿ ನಡ್ಕೊಂಡು ಬಂದಿದೆ.
ಈಗ ಆರಾಧನೆ ಪ್ರತಿ ವರ್ಷವೂ ಮೂರು ದಿವಸ ನಾವು ಆರಾಧನೆಯನ್ನು ಮಾಡ್ತೇವೆ. ನಿನ್ನೆ ಪೂರ್ವಾರಾಧನೆ ಆಯಿತು, ಇವತ್ತು ಮಧ್ಯಾರಾಧನೆ ರಥೋತ್ಸವ ಸಹಿತವಾಗಿ, ಆಮೇಲೆ ಅಲಂಕಾರ, ಬ್ರಾಹ್ಮಣರ ಅಲಂಕಾರ ಸೇವಾ ಆಗ್ತದೆ, ರಾಯರಿಗೆ ಅಲಂಕಾರ ಸೇವಾ ಆಗ್ತದೆ. ಇದು ಮುನ್ನೂರ ಐವತ್ತ ನಾಲ್ಕನೇ ರಾಯರ ಆರಾಧನೆ. ರಾಯರ ಮೂಲ ವೃಂದಾವನ ಮಂತ್ರಾಲಯದಲ್ಲಿದೆ. ಅದು ಮುನ್ನೂರ ಐವತ್ತನೇ ವರ್ಷದ್ದು. ಅವರು ವೃಂದಾವನಸ್ಥರಾಗಿ ಮುನ್ನೂರ ಐವತ್ನಾಲ್ಕು ವರ್ಷ ಆಯಿತು. ಆ ಆರಾಧನೆಯನ್ನು ಇವತ್ತು ನಾವು ಇಲ್ಲಿ ವಿಜೃಂಭಣೆಯಿಂದ ಭಕ್ತರ ಸಹಕಾರದಿಂದ ನಾವೆಲ್ಲ ಮಾಡ್ತಾ ಇದ್ದೇವೆ. ಈ ರೀತಿ ಈ ಮಠದ ವೃತ್ತಾಂತ. ಇಲ್ಲಿ ಅತಿ ಸನ್ನಿಧಾನ ಇರೋದರಿಂದ ಇದು ಏಕಶಿಲಾ ವೃಂದಾವನ. ಅದಕ್ಕೆ ಇಲ್ಲಿ ರಾಯರ ಸನ್ನಿಧಾನ ಹೆಚ್ಚಿಗಿದೆ ಅಂತ ಒಂದು ಒಂದು ದೃಷ್ಟಾಂತ ಹೇಳಬೇಕು ಅಂತಂದರೆ, ಇಲ್ಲಿ ಬಂದವರೆಲ್ಲ ಏನು ಬೇಡ್ಕೋತಾರೆ ಅದು ಅವ್ರ ಮನಸ್ಸಿಗೆ ತಕ್ಕಂತೆ ಆ ಕೆಲಸಗಳಾಗಿ ಹೋಗ್ತವೆ. ಅದರಿಂದ ಇಲ್ಲಿ ನಮಗೆ ಈ ರಾಯರ ವೃಂದಾವನದಲ್ಲಿ ಸನ್ನಿಧಾನ, ರಾಯರು ಇಲ್ಲಿ ಪ್ರತ್ಯಕ್ಷವಾಗಿದ್ದಾರೆ ಅಂತ ತಿಳ್ಕೊಂಡು ನಮಗೆ ಭಾಸ ಆಗ್ತದೆ, ನಮಗೆ ಹೆಮ್ಮೆನೂ ಅನ್ನಿಸ್ತದೆ. ಹಾಗೆ ಪುನಃ ಪ್ರತಿಷ್ಠಾಪನೆ ಮಾಡುವಾಗ ವೆಂಕಟರಮಣನ ಶ್ರೀದೇವಿ ಭೂದೇವಿ ಸಹಿತ ವೆಂಕಟರಮಣನನ್ನು ಆ ರಾಯರ ಹಿಂದ್ಗಡೆ ಸ್ಥಾಪನಾ ಮಾಡಿದ್ದೇವೆ. ಅದು ಮೂರ್ತಿ ಕೂಡ ಭಾಳ ಚೆನ್ನಾಗಿ ಇದಾಗ್ತದೆ. ಈಗ ಅರ್ಚಕರು ಸುಧಾ ಇಲ್ಲಿ ಸರಿಯಾಗಿ ಕೆಲಸ ಮಾಡಿಕೊಂಡು ಆ ರಾಯರ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗ್ತದೆ. ಶ್ರೀಕೃಷ್ಣಾರ್ಪಣಮಸ್ತು.
ರಾಯ ಸತ್ಯಧರ್ಮ ರಥಾಯ ಚ ಭಜಿತಾಂ ಕಲ್ಪವೃಕ್ಷ ಕಾಮಧೇನುವೆ. ನಮ್ಮ Basaveshwara Colony Rayara Matha ದ ಈ ಮೂವತ್ತೆಂಟನೇದು ವರ್ಷದ ಆರಾಧನೆ ಮಹೋತ್ಸವವನ್ನು ವಿಜೃಂಭಣೆಯಾಗಿ ನಡೆಸುತ್ತದೆ. ಬೆಳಗ್ಗೆ ಇಲ್ಲ ಸುಪ್ರಭಾತದಿಂದ ಶುರುವಾಗುತ್ತದೆ. ಆಮೇಲೆ ಪಾರಾಯಣ, ಆಮೇಲೆ ಪಂಚಾಮೃತ ಅಭಿಷೇಕ, ಆಮೇಲೆ ಪಲ್ಲಕ್ಕಿ ಸೇವೆ, ಆಮೇಲೆ ಐದು ಮಂದಿ ಬ್ರಾಹ್ಮಣರಿಗೆ ಅಲಂಕಾರ ಸೇವೆಯನ್ನು ಮಾಡ್ತೇವೆ ಡೈಲಿ ಮೂರು ದಿನ. ಇವತ್ತು ಮಧ್ಯಾರಾಧನೆ, ನಾಳೆ ಲಾಸ್ಟ್ ಕೊನೆಯದು. ಇವತ್ತಂದ್ರೆ ರಥೋತ್ಸವ ಇರ್ತದೆ ವಿಶೇಷವಾಗಿ. ಈ ಸಲ ಏನಂದರೆ ನಮ್ಮ Rayara Matha ರಿನೋವೇಷನ್ ಮಾಡಿದ್ದೀವಿ. ಒಂದು ಸುಮಾರಾಗಿ ಒಂದು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಭಕ್ತಾದಿಗಳು ಕೊಟ್ಟಿದ್ದಾರೆ. ನಾವು ಸ್ವಲ್ಪ ಇದು ಮಾಡಿದ್ವಿ, ಒಂದು ರಿನೋವೇಷನ್ ಮಾಡಿ ಈ ಸಲ ಒಂದು ಬೇರೆ ವೈಭವವನ್ನು ಮಾಡ್ತಾಯಿದ್ದೀವಿ. ಈ ಸುಮಾರು ದಿನ ನಿನ್ನೆ ಒಂದು ದೇಡ್ ಸಾವಿರ ಜನ, ಇವತ್ತೂ ಒಂದು ಎರಡು ಸಾವಿರ ಜನ ಆಗ್ಬೋದು ಅಂತ ನಮ್ಮದು ಇದೇ ಇದೆ. ಎಲ್ಲರಿಗೂ ಪ್ರ ತೀರ್ಥ ಪ್ರಸಾದ ಎಲ್ಲ ಯಥಾ ರೀತಿ ನಡೀತಾ ಇದೆ. ರಂಗನಾಥ್ ದೇಸಾಯಿ.
ಈ ಕಾರ್ಯಕ್ರಮದಲ್ಲಿ ಸದಾನಂದ್ ಅಗ್ನಿಹೋತ್ರಿ, ರಂಗನಾಥ್ ದೇಸಾಯಿ, ಮೋಹನ್ರಾವ್ ಪಾಟೀಲ್, ರಾಘವೇಂದ್ರ ಬೋರ್ಗಾಂವ್ಕರ್, ದಿಲೀಪ್ ಕುಲಕರ್ಣಿ, ಪ್ರಶಾಂತ್ ಪಾಟೀಲ್, ಭಾರತೀಶ್ ಆಚಾರ್, ಕಲ್ಯಾಣರಾವ್ ಆಚಾರ್, ಸಂಜೀವ್ ರೆಡ್ಡಿ ಇನ್ನೂ ಅನೇಕ ಮಠದ ಸದಸ್ಯರು, ಭಕ್ತರು, ಮಹಿಳೆಯರು, ಮಕ್ಕಳು ಪಾಲ್ಗೊಂಡಿದ್ದರು.